A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಉತ್ಪನ್ನ ಐತಿ ಅಂತಪ್ಪ ಅಂದ್ರೆ ಅದ್ರ ಗೊಬ್ಬರ ಆದ್ರೆ ರೈತರ ದ್ರಾಕ್ಷಿ ಬೆಳೆಸ್ತೀವಿ ನಾವು. ಇಲ್ಲಾಂದ್ರೆ ಬ್ಯಾರೆ ರಾಜ್ಯದಿಂದ ಬ್ಯಾರೆ ಊರ್ದಿಂದ ತಂದ್ರೆ ಇವತ್ತು ಇವ್ರು ಕೊಡೋದು ಐದ್ನೂರದಿಂದ ನಾಲ್ಕುನೂರು ರೂಪಾಯಿ ಗೊಬ್ಬರ, ನಮ್ಗೆ ಎರಡು ಸಾವಿರದಿಂದ ನಾಲ್ಕು ಸಾವಿರ ಹೋಗ್ತದೆ. ಅದಕ್ಕೆ ನಮ್ದೇನು ವಿಚಾರ ಐತೆ ಅಂದ್ರೆ ಇವರಿಗೆ ಅಲ್ಲಿ ಇರ್ಲಾಕ ಇವ್ರೊಳಗಿನೇ ನಾಲ್ಕು ಜನ ಇವ್ರಿಗೆ ಇರ್ಲಾಕ ಮನಿ ಬೆಳೆಸ್ತೀವಿ, ಇವ್ರಿಗೆ ಊರ ಹೊರಗೆ ಹಾಕ್ತೀವಿ ಅಂತೀವಿ. ಊರ್ದವ್ರ ತೊಂದ್ರೆ ಇಲ್ಲ, ರೈತರ ತೊಂದ್ರೆ ಇಲ್ಲ, ಯಾರು ತೊಂದ್ರೆ ಇಲ್ಲ. ಇರೋರು ಒಂದು ಇವ್ರ ಸಮಾಜದವ್ರೇ ನಾಲ್ಕು ಜನ ಇವ್ರಿಗೆ ದಬ್ಬಾಣಿಕೆ ಅರ್ಜಿ ಕೊಡ್ಲಾಕ ಬಂದಿದ್ದು. ಇವತ್ತು ಇವ್ರು ಏನು ಸಮಸ್ಯೆ ಇದ್ರೆ ನಮ್ಮ ಜಿಲ್ಲಾಧ್ಯಕ್ಷ ಮಾತಾಡ್ತಾರೆ, ಹೇಳಿ
ಸಾಹೇಬ್ರೆ, ಏನಾಗಿತ್ತು ಅಂದ್ರೆ ಇವು ಬುಡಕಟ್ಟು ಜನ ಅನ್ನೋದು ಕಿತ್ತ ಎಲ್ಲೇ ಹಂದಿ ಬಿಟ್ಕೊಂಡು ಅಲ್ಲಿ ಊರಲ್ಲಿ ಅವರು ಸುಮಾರು ವರ್ಷದಿಂದ ಅಲ್ಲಿ ಇದಾರೆ. ಈಗ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಇವರು ಮನೆ ಪಟ್ಟಿ ಘರ್ಪಟ್ಟಿ ಅವು ಇವು ತುಂಬ್ಕೊಂತ ಅಲ್ಲಿ ಇದಾರೆ. ನಮ್ಮ ಸಂಘಟನೆಯಿಂದ ಏನು ಸಹಾಯ ಆಗ್ತದೆ ನಾವು ಮಾಡ್ತೀವಿ. ಹೆಚ್ಚಿನ ಸಹಾಯಕ್ಕಾಗಿ ನಮ್ಮ ತಿಕೋಟ ತಹಸೀಲ್ದಾರ್ ಸಾಹೇಬರು ಅವ್ರನ್ನ ಎದುರಿಗೆ ಇಡೋಣ ಅಂತೇಳಿ ಆ ಹೊತ್ತಿಗೆ ನಾವು ಈ ಮನವಿಯನ್ನು ತಮ್ಮಲ್ಲಿ ಕೊಡಕ್ಕೆ ಬಂದೀವಿ ಸರ್.
ಓದ್ ಹೇಳ್ಬೇಕು.
ವಿಷಯ ಸಾಹೇಬರು ಕೊಟ್ಟು ಹ್ಞೂ ಇಲ್ಲಿ ಕೇಸ್ ತಮ್ಮಲ್ಲಿ ಐತಿ.
ಕೇಸ್ ನಿಮ್ಮ ಕಡೆ ತಮ್ಮಲ್ಲಿ ಐತ್ರಿ ಬರ್ತೀನಿ.
ಅಲ್ಲಿ ನಮ್ಮ ಕಡೆ. ಹಾಂ, ನಿಮ್ಮ ಕಡೆ ಬಂದ ಸಾಹೇಬ್ರು.
ಚಾರ್ಜ್ ಶೀಟ್ ಕಳ್ಸ್ಯಾರ ಅವ್ರು. ನಾಳೆಗೆ ಹದಿಮೂರನೇ ತಾರೀಕಿನ ಐತೆ ಅಂತ ಸಾಹೇಬ್ರ ಜೋಡಿಗೆ ಮಾತಾಡಿದ್ದೀನಿ ನಾನು.
ಈ ಕಡೆ ಈ ಕಡೆ ಈ ಕಡೆ.
ಸ್ವಲ್ಪ ಏನಿದೆ, ಸ್ವಲ್ಪ ಪಾಪ ತುಂಬಾ ಬಡವ್ರು ಇದಾರೆ, ಅವ್ರಿಗೇನು ಓದವ್ರು ಇಲ್ಲ.
ಸಾಲ.
ಗ್ರಾಮ ಊರೊಳಗೆ ಉಪ್ಪು ಜೀವನಾಗಾಗಿ ಇವರ ಹೆಚ್ಚು ಕಮ್ಮಿ ಒಂದು ನೂರಾರು ವರ್ಷದಿಂದ ಬಂದ್ ಕೇಸಿ ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಒಂದು ನಲವತ್ತರಿಂದ ಅರವತ್ತು ಜನ ಅವರು ಸಣ್ಣ ಸಣ್ಣ ಗುಡಿಸಲು ಕಟ್ಕೊಂಡ ಇವತ್ತು ಅವ್ರಿಗೆ ಏನೂ ಉಪ್ಪು ಜೀವನ ಮಾಡ್ಬೇಕಂತ ಕೇಸಿ ಅವ್ರು ಹಂದಿ ಸಾಕಾಣ ಆಗಲಿ ಮತ್ತು ಕೂಲಿಗ ಕೂಲಿಗಾಗ್ಲಿ ಹೋಗಿ ಕೇಸಿ ಅವ್ರ ಜೀವನ ಮಾಡ್ತಾ ಇದ್ದಾರೆ. ಕೆಲವೊಂದು ನಾಲ್ಕೈದು ಇಡೀ ಊರಿಗೆ ಏನೋ ತೊಂದರೆ ಇಲ್ಲ, ಕೆಲವೊಂದು ನಾಲ್ಕೈದು ಜನಗಳಿಗೆ ಯಾವ ರೀತಿ ತೊಂದರೆ ಐತಪ್ಪ ಅಂದ್ರೆ ಇವ್ರಿಗೆ ಅಲ್ಲಿ ಜೀವನ ಮಾಡ್ಲಾಕೆ ಬಿಡಬಾರ್ದು ಅಂತ ಕೇಸಿ ಅವ್ರು ಒಂದು ನಿರ್ಧಾರ ಮಾಡ್ಕೊಂಡು ಹಲವಾರು ರೀತಿ ಒಳಗೆ ಇವ್ರಿಗೆ ಟಾರ್ಚರ್ ಕೊಡೋದಾಗ್ಲಿ, ಹಲವಾರು ರೀತಿ ಒಳಗಿನ ಇವ್ರಿಗೆ ಯಾವ್ಯಾವ ಸುಳ್ಳು ಕೇಸ್ ಹಾಕುದಾಗ್ಲಿ, ಈ ರೀತಿ ಮಾಡ್ಕೇಸಿ ಇವ್ರಿಗೆ ಜೆ ಸಿ ಬಿ ಹಾಕಿ ಕೇಸಿ ಮನಿ ಬೀಳಿಸ್ತೀವಿ ಅಂತ ಕೇಸಿ ಹೇಳ್ತಾ ಇದ್ದಾರೆ. ಅದರ ಸಂಬಂಧ ನಾವು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ತಹಸೀಲ್ದಾರ್ ಸಾಹೇಬ್ರಿಗೆ ಇವತ್ತು ನಾವು ಇವತ್ತು ಮನವಿ ಕೊಡ್ತೀವಿ. ಮತ್ತು ಜಿಲ್ಲಾಧಿಕಾರಿಗೆ ಬಿ ರಿಕ್ವೆಸ್ಟ್ ಮಾಡ್ಕೋತೀವಿ. ಯಾಕಂದ್ರೆ ಇವ್ರ ಏನ ಬ್ಯಾರೆ ದೇಶದಿಂದ ಎಲ್ಲಿ ಬಂದಿಲ್ಲ, ಏನ ಏನ್ ಬ್ಯಾರೆ ಫಾರಿನ್ದಿಂದ ಬಂದ್ ಕೇಸಿ ಇವ್ರ ಜೀವನ ಮಾಡ್ತಾ ಇಲ್ಲ. ಇಲ್ಲೇ ಲೋಕಲ್ ಇದ್ದ ಕೇಸಿ ಲೋಕಲ್ ಜೀವನ ಮಾಡ್ಕೇಸಿ ಲೋಕಲ್ ಅವ್ರ ಅಜ್ಜ ಹಿಡ್ಕೊಂಡು ಅವ್ವ ಹಿಡ್ಕೊಂಡು ಇಲ್ಲೇ ಜೀವನ ಮಾಡ್ಕೊಂಡು ಮಕ್ಕಳು ಸಾಕೊಂಡು ಮದ್ವೆ ಮಾಡ್ಕೇಸಿ ಇವತ್ತು ಅವ್ರು ಏನೋ ದ್ರಾಕ್ಷಿ ತೋಟದಾಗಲಿ ಇಲ್ಲಿ ಅಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅಂತ ಜನಗಳ ಒಳಗ ಇವತ್ತ ಹಲವಾರು ಬಜೆಟ್ಗಳು ಇದಾವ, ಪಂಚಾಯತಿ ಒಳಗಾಗ್ಲಿ, ಕೇಂದ್ರ ಒಳಗಾಗ್ಲಿ, ರಾಜ್ಯ ಒಳಗಾಗ್ಲಿ. ಸರ್ಕಾರ ಇವ್ರ ಮ್ಯಾಲ ಗಮನ ಕೊಟ್ಕೇಸಿ ಇವ್ರಿಗೆ ಮನಿ ಕಟ್ಟಿಸ್ಕೊಡ್ಬೇಕ. ಮತ್ತ ಸರ್ಕಾರ ಇವ್ರ ಮ್ಯಾಲ ತುಂಬಾ ಗಮನ ಕೊಡ್ಬೇಕು. ಬಡವ್ರಿಗೆ ನೋಡ್ತೀವಿ ಬಡವ್ರಿಗೆ ನೋಡ್ತೀವಿ, ಯಾವ ರೀತಿ ಬಡವ್ರಿಗೆ ನೋಡ್ತಾರ ನಮ್ಗೇನ್ ಅರ್ಥ ಆಗ್ತಾ ಇಲ್ಲಪ್ಪ. ಪ್ರತಿಯೊಂದು ಮಾತಿಗೆ ಹೋರಾಟ ಮಾಡೇ ಇವತ್ತು ಜೀವನ ಮಾಡ್ಬೇಕಂತ ಇವತ್ತು ಈ ರೀತಿ ಬಂದು ನಿಂತಿದ್ದ. ಅದ್ರ ಸಂಬಂಧ ಬಡವರಿಗೆ ಹೋರಾಟ ಮಾಡ್ಲಾಕ ಬಿಡಬ್ಯಾಡ್ರಿ. ಯಾಕಂದ್ರೆ ಒಬ್ಬ ಕೆಲ್ಸಕ್ಕೆ ಹೋದ್ರ ಅವ್ರಿಗೆ ಒಂದ್ ಮೂರ್ನೂರ್ ನಾಲ್ಕುನೂರು ರೂಪಾಯಿ ಪಗಾರ ದುಡ್ಕೊಂಡ್ ಬಂದ್ರೆ ಅವ್ರ ಜೀವನ ನಡೀತಾವ, ಇಲ್ಲಾಂದ್ರೆ ಅವ್ರ ಜೀವನ ನಡೆಯಂಗಿಲ್ಲ. ಒಬ್ಬ ಒಂದೊಂದ್ ಮನೆ ಒಳಗೆ ಆರಾರು ಐದೈದು ಮಕ್ಕಳು ಇದಾವ ಅವ್ರಿಗೆ.
ಇವತ್ತ ಇವು ಒಂದು ಸಾ ಒಂದ್ ಸಣ್ಣ ಮಕ್ಕಳಿದ ಸಾಲಿಗೆ ಸುಧಾ ಹೋಗ್ತಾ ಇಲ್ಲ. ಅದ್ರ ಸಂಬಂಧ ನಾವು ಇವತ್ತ ರೈತ ಸಂಘಟನೆ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ತಹಸೀಲ್ದಾರ್ ಆಫೀಸ್ ಒಳಗೆ ಹೋರಾಟ ಹಮ್ಮಿಕೊಂಡಿದ್ದೈತಿ. ಎಲ್ಲಾರು ಸೇರಿ ನಾವು ಇದಕ್ಕೆ ಏನು ಪರ್ಯಾಯ ಸಿಗ್ಲಿಕ್ಕಂದ್ರೆ ಇದೇ ರೀತಿ ನಾವು ಒಂದು ತಿಂಗಳಾಗಲಿ, ಒಂದು ವರ್ಷ ಆಗಲಿ, ಒಂದು ಹತ್ತು ವರ್ಷ ಆಗಲಿ ಇದೇ ರೀತಿ ನಾವು ಸತ್ಯಾಗಿ ಉಗ್ರ ಹೋರಾಟ ಮಾಡ್ತೀವಿ. ಮತ್ತು ಇದೇ ತಹಸೀಲ್ದಾರ್ ಆಫೀಸ್ ಮುಂದೆ ನಾವು ಉಗ್ರಾಗಿ ಹೋರಾಟ ಮಾಡ್ತೀವಿ. ಎಲ್ಲಾರು ಮುಂದಿನ ದಿನಮಾನ ಒಳಗೆ ಬರೋ ದಿನಮಾನ ಒಳಗೆ ಎಲ್ಲರೂ ಕುಂಡಿರ್ತೀವಿ. ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್, ರಾಜ್ಯ ಅಧ್ಯಕ್ಷ ಮೋತಿರಾಮ್ ಚೌಹಾಣ್.
ತಿಕೋಟ ತಾಲೂಕಿನ ಹೊನವಾಡ ಗ್ರಾಮದಲ್ಲಿ ವಾಸವಿರುವಂಥ ಈ ಏನು ತಮ್ಮ ಉಪಜೀವನಕ್ಕಾಗಿ ಯಾವುದೋ ಒಂದು ಜಿಲ್ಲೆಯಲ್ಲಿ ಒಂದು ಹಳ್ಳಿ ಆಗಲಿ ಅಥವಾ ಸಿಟಿದಿಂದ ಆಗಲಿ ತಮ್ಮ ತಮ್ಮ ಉಪಜೀವನಕ್ಕಾಗಿ ಒಂದೊಂದು ಊರನ್ನು ಹಿಡಿದುಕೊಂಡು ಅಲ್ಲಿ ಜೀವನ ಮಾಡ್ತಿರುವಂಥ ಈ ಜನಗಳಿಗೆ ಹಂದಿ ಸಾಕಾಣಿಕೆ ಮಾಡ್ಕೊಂಡ ಅಲ್ಲಿ ಊರಲ್ಲಿ ಒಂದು ಸಣ್ಣ ಸಣ್ಣ ಗುಡಿಸಲುಗಳನ್ನು ಕಟ್ಕೊಂಡ ಅವ್ರ ಉಪಜೀವನ ಸುಮಾರು ವರ್ಷಗಳಿಂದ, ಏನೋ ನೂರು ವರ್ಷ ಆಗಿರ್ಬೋದು ಅಥವಾ ಏನು ಗೊತ್ತಿಲ್ಲ ನಮಗೂ, ಅದು ನೂರಾರು ವರ್ಷದಿಂದ ಇವ್ರ ದಾಖಲೆ ಕೂಡ ಈ ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿಯೊಂದು ಇವರಲ್ಲಿ ಹೆಸರಲ್ಲಿ ಗರ್ಪಟ್ಟಿ ತುಂಬುವುದಾಗಲಿ ಪ್ರತಿಯೊಂದು ತುಂಬ್ಕೋತಿದ್ದಾರೆ ಇವರು.
ದನಿ ಕೊಡೋದ್ರ. ಹ್ಮ್.
ಆ ತುಂಬುವಂಥ ಸಮಯದಲ್ಲಿ ಇವ್ರು ಏನೋ ಇವ್ರ ಜಾತಿಯಲ್ಲಿನೇ ಬರುವಂಥದ್ದು, ಜಾತಿ ನಾವು ಮಾಡೋದಿಲ್ಲ, ರೈತ ಸಂಘದಿಂದ ನಾವು ಯಾವುದೇ ಜಾತಿ ಮಾಡೋದಿಲ್ಲ. ಪ್ರತಿಯೊಂದು ಇದಕ್ಕೆ ಅವ್ರ ಜಾತಿಯನ್ನು ಮಾಡ್ಕೊಂಡಿದ್ದಾರೆ. ಅವ್ರ ಜಾತಿಯಲ್ಲಿ ಕೆಲವೊಬ್ರು ಒಂದು ನಾಲ್ಕು ಜನ ಇವ್ರ ಮೇಲೆ ಸುಳ್ಳ ನಮ್ಗೆ ಬೈತಾರೆ ಇವರು, ನಮ್ಗೆ ಹೊಡಿತಾರೆ ಇವರು, ನಮ್ಮನ್ನು ಇದು ಮಾಡ್ತಾರೆ ಅಂತೇಳಿ ಸುಳ್ಳು ಕೇಸ್ ಹಾಕಿ ಇವ್ರನ್ನ ಈ ಮೆಟ್ಟಲ್ ಇರಂಗ ಅವ್ರು ಮಾಡಿದ್ದಾರೆ.
ಅಡ್ಡ ನಿಲ್ಸಿದಾರ.
ಅಂಥವ್ರ ಮ್ಯಾಗ ತನಿಖೆ ಮಾಡಿ ಅಂಥವ್ರನ್ನ ಇದು ಪರಿಗಣಿಸಿ ಇವರನ್ನ ಮತ್ತೆ ಪುನಃ ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ವಿಜಯಪುರ ಜಿಲ್ಲೆ ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಸಂಘದ ವತಿಯಿಂದ ನಾವು ಅವರ ಸಲುವಾಗಿ ಹೋರಾಟಕ್ಕೆ ನಿಂತಿದ್ದೀವಿ. ಮುಂದಿನ ದಿನಮಾನದಲ್ಲಿ ರಾಜ್ಯದಂತ ಉಗ್ರವಾಗಿ ಹೋರಾಟಗಳನ್ನು ಮಾಡುತ್ತೇವೆ. ಯಾಕಂದ್ರೆ ಬಡವರ ಸಲುವಾಗಿ ಮುಂದೆ ನಿಲ್ಲೋರು ಇದಾರೋ ಇಲ್ಲೋ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ಬಟ್ ನಾವಂತೂ ನಾವು ರೈತ ಸಂಘದವರು ಯಾವತ್ತೂ ಬಡವರ ಜೊತೆ ನಾವು ನಿಲ್ತೀವಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ನಾನು ಜಿಲ್ಲಾಧ್ಯಕ್ಷ ವಿಜಯಕುಮಾರ್ ರಾಠೋಡ, ಬಿಜಾಪುರ ಜಿಲ್ಲೆ.
ಬೇಕೇ ಬೇಕು, ಬೇಕೇ ಬೇಕು, ಎದ್ದಕ್ಕಾಗಿ ಹೋರಾಟ, ಎದ್ದಕ್ಕಾಗಿ ಹೋರಾಟ ಬೇಕೇ ಬೇಕು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.